ನಮಸ್ತೆ, ನಾನು ಚಪ್ರದಳ್ಳಿ ಅಜಿತ್. ಬಂಧುಗಳೇ, ಏನು ಇವತ್ತಿನ ಒಂದು ನಮ್ಮ ರಾಜಕಾರಣಿಗಳು, ಜನಗಳು ಅವರನ್ನ ಒಂದು ಜನಪ್ರತಿನಿಧಿಗಳಾಗಿ ನೇಮಿಸ್ಕೊಂಡವ್ರೆ ಅಂತಂದ್ರೆ ಅವರು ಜನಗಳಿಗೆ ಯಾವ ರೀತಿಯಲ್ಲಿ ಯಾವ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋದು ಅವ್ರನ್ನ ಮರೆತು ಇವತ್ತು ತಮ್ಮ ಹೆಸರುಗಳು ಅಜರಾಮರವಾಗಿ ಉಳ್ಕೊಳ್ಳಿ, ಏನು ಮೊದಲಿಂದ ಏನಿತ್ತು, ರಾಜರ ಕಾಲದಿಂದ ಏನಿದ್ದೋ ಹೆಸರುಗಳನ್ನ ಅವೆಲ್ಲವನ್ನು ತೆಗೆದು ಇವರ ಹೆಸರುಗಳನ್ನ ಅಜರಾಮರವಾಗಿ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ ಅಧಿಕಾರಿಗಳನ್ನ ಕಟ್ಕೊಂಡು. ಇವೆಲ್ಲ ಮುಂದಿನ ದಿನಗಳಲ್ಲಿ ಬದಲಾಗಬೇಕು. ಆಗ್ಲೇ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಉಪಾಧ್ಯಕ್ಷರು ಹೇಳ್ದಂಗೆ, ನಮ್ಮ ಆದರ್ಶ ಅರಸ್ ಅವರು ಹೇಳ್ದಂಗೆ, ಇವರ ಹೆಸರುಗಳನ್ನ ಇವರೇ ಹಾಕೊಳ್ಳೋದಲ್ಲ, ಇವರ ಹೆಸರುಗಳನ್ನ ಹಾಕಬೇಕಾಗಿರೋದು ಇವರ ಒಂದು ಕೆಲಸ ಕಾರ್ಯಗಳನ್ನ ನೋಡಿ ಬೇರೆ ಜನಗಳು ನಮ್ಮಂಥವ್ರು ಇವರ ಹೆಸರನ್ನ ಸೂಚಿಸಬೇಕು. ಅದು ಬಿಟ್ಬಿಟ್ಟು ಇವರ ಹೆಸರುಗಳನ್ನ ಇವರು ಯಾವುದೋ ಒಂದು ಸಮಾಧಿಗೋ ಇನ್ನೊಂದಕ್ಕೋ ಹಾಕೊಂಡಂಗೆ ಆಗ್ತದೆ ಸ್ವಾಮಿ. ನಿಮ್ಮ ಹೆಸರುಗಳನ್ನ ನೀವು ಆ ಥರ ಇವಾಗಲೇ ಅಜರಾಮರವಾಗಿ ಉಳ್ಕೊಳ್ಳಿ ಅಂತ ನೀವು ಹಾಕೊಳಕ್ ಹೋದ್ರೆ ಬದುಕಿದಂಗೆ ನಿಮ್ಮ ಸಮಾಧಿನ ನೀವೇ ಕಟ್ಕೊಂಡಂಗೆ ಆಗ್ತದೆ. ದಯವಿಟ್ಟು ಇವೆಲ್ಲವನ್ನು ಮುಂದಿನ ದಿನಗಳಲ್ಲಿ ನಿಲ್ಲಿಸಿ, ಜನಗಳಿಗೆ ಅನುಕೂಲವಾಗುವಂಥ ಕರ್ತವ್ಯಗಳನ್ನು ಮಾಡಿ, ಸಾರ್ವಜನಿಕರ ಹಿತ ಬಯಸಿ ಅವಾಗ ಒಂದು ಒಳ್ಳೆ ನಾಡನ್ನ ಕಟ್ಬೋದು, ಉತ್ತಮ ಸಮಾಜನ ಕಟ್ಬೋದು. ಎಲ್ಲಿವರೆಗೆ ಅಂತ ನೀವು ಈ ಒಂದು ಒಳ ಸಂಚಿನ ರಾಜಕಾರಣ ಮಾಡಿಕೊಂಡು ನಿಮ್ಮದೇ ಹೆಸರುಗಳನ್ನ ಹೇಳ್ಕೊಂಡು ನಿಮ್ಮದೇ ಆದ ರೀತಿಯಲ್ಲಿ ಅಧಿಕಾರಿ ವರ್ಗವನ್ನ ಕಟ್ಕೊಂಡು ಯಾಕೆ ಈ ಒಂದು ಒಳ ರಾಜಕೀಯನ ಮಾಡಿಕೊಂಡು ಈ ರೀತಿ ಇದು ಮಾಡ್ತಾ ಇದ್ದೀರಿ? ದಯವಿಟ್ಟು ಇವೆಲ್ಲ ಬದಲಾಗಲಿ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಇವೆಲ್ಲ ವ್ಯವಸ್ಥೆಯ ವಿರುದ್ಧ ನಾವು ಹೋರಾಟ ಮಾಡಬೇಕು. ಅದಕ್ಕೋಸ್ಕರ ಎಲ್ಲರೂ ಕೈ ಜೋಡಿಸಿ ಅಂತ ಅಂದ್ಬಿಟ್ಟು ಧನ್ಯವಾದ.